ಕಲಿಯುಗದಲ್ಲಿ ಧರ್ಮ ನಶಿಸಿದೆ, ಹುಟ್ಟಿ ಬಾ ಶಾಂತಿ ಸಾಗರ. ಗುರುವೇ.
ಪರಮ ಪೂಜ್ಯ ಚಾರಿತ್ರ ಚಕ್ರವರ್ತಿ ಆಚಾರ್ಯ ಶ್ರೀ ಶಾಂತಿಸಾಗರರ ಒಂದು ವಿಶೇಷ ಪ್ರತಿಮೆಯನ್ನು ಜಗದ್ವಿಖ್ಯಾತ ಶ್ರವಣಬೆಳಗೊಳ ಕ್ಷೇತ್ರದಲ್ಲಿ ನಾಲ್ಕನೇ ಬೆಟ್ಟದಲ್ಲಿ ಪರಮ ಪೂಜ್ಯ ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿಯವರ ಒಂದು ಸಾನ್ನಿಧ್ಯದಲ್ಲಿ, ಉಪಸ್ಥಿತಿಯಲ್ಲಿ, ಅನೇಕ ಸಾಧು ಸಂಘದ ಉಪಸ್ಥಿತಿಯಲ್ಲಿ ಆ ಒಂದು ಪ್ರತಿಮೆಯನ್ನು ಪ್ರತಿಷ್ಠಾಪನೆಗಳನ್ನು ಮಾಡಿ ಭಾರತ ದೇಶದ ಉಪರಾಷ್ಟ್ರಪತಿಗಳನ್ನು ಕರೆಸಿ ಅವರಿಂದ ಮೂರ್ತಿಯನ್ನು ಅನಾವರಣ ಮಾಡಿಸಿದರು. ಅದರ ಪ್ರಯುಕ್ತವಾಗಿ ನಮ್ಮ ಜಮಖಂಡಿಯಿಂದ ಬಾಹುಬಲಿ ಪಾಟೀಲರು ಅಲ್ಲಿ ಹೋಗಿದ್ದರು. ಅವರ ಒಂದು ಸವಿನೆನಪಿನ ಸಲುವಾಗಿ ಎಲ್ಲ ಜನಮಂದಿರಗಳಲ್ಲಿ ಆ ಶಾಂತಿಸಾಗರರ ಪ್ರತಿಮೆ ಇರಬೇಕು ಅಂಥೇಳಿ ನಮ್ಮ ಜಮಖಂಡಿ ಜನಮಂದಿರದಲ್ಲಿ ಸಹಿತ ಒಂದು ಆ ಶಾಂತಿಸಾಗರ ಪ್ರತಿಮೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಮ್ಮ ಎಲ್ಲ ಶ್ರಾವಕ ಶ್ರಾವಿಕರು ಕೂಡಿಕೊಂಡು ನಮ್ಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ. ಒಲಿಯ ಚಾರಿತ್ರ ಚಕ್ರವರ್ತಿ ಆಚಾರ್ಯ ಶ್ರೀ ಶಾಂತಿಸಾಗರ
ಶಾಂತಿಯ ಪಥಕ್ಕೆ ನೀ ಸಾರಥಿ, ನೀ ಸಾರಥಿ, ನೀ ಸಾರಥಿ. ಶಾಂತಿಯ ಪಥಕ್ಕೆ ನೀ ಸಾರಥಿ, ನೀ ಸಾರಥಿ, ನೀ ಸಾರಥಿ. ಬೆಳಗುವೆ ನಿಮಗೆ ಮಂಗಲ ಆರತಿ.